Hi guys, welcome back to Prasannadhanush YouTube channel.
Guys, ಇವತ್ತು ನಾವು ಬಿಗ್ ಬಾಸ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀವಿ.
Yes,
so big boss ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಬಿಗ್ ಬಾಸ್ ಮೇಲಿನ ಸೈಕಾಲಜಿಕಲ್ ಎಫೆಕ್ಟ್ ಏನಾಗುತ್ತೆ ಜನಗಳ ಮೇಲೆ, ಅದು ಯಾಕೆ ಹೈಯೆಸ್ಟ್ TRP rating show ಅಂತ ಯಾಕೆ ಕೊಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ನಾವೀಗ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಇದು ಪರ್ಸ್ನಲ್ ಒಪಿನಿಯನ್ ಅಷ್ಟೇ, ನಮಗೇನಿಲ್ಲ. ಸೊ ಆ್ಯಕ್ಚುಲಿ ನಮ್ಮ ಪರ್ಸ್ನಲ್ ಒಪಿನಿಯನ್ ನಿಮ್ಗೆ ಹೇಳ್ತಾ ಇರೋದು ಬಿಗ್ ಬಾಸ್.
so ನಮ್ಗೆ ಏನು ಅನ್ನಿಸ್ತು, ನಾವು ಈಗ ಕಳೆದ ಒಂದು 4-5 ವರ್ಷಗಳಿಂದ ಬಿಗ್ ಬಾಸ್ನ ನೋಡ್ಕೊಂಡ್ ಬಂದಿದ್ವಿ. ಅದಕ್ಕಿಂತ ಮುಂಚೆ ನಾವು ಏನು ನೋಡ್ತಿರ್ಲಿಲ್ಲ. ಯಾಕಂತಂದ್ರೆ ಬೆಳಿಗ್ಗೆ ಆದ್ರೆ ಜಗಳ ಆಗೋದು, ಅಳೋರು, ಅದು ನೋಡೋಕೆ ಆಗ್ತಿರ್ಲಿಲ್ಲ, ಹಂಗಾಗಿ ನೋಡ್ತಿರ್ಲಿಲ್ಲ.
ಸೊ ನನ್ನ ಪ್ರಕಾರ ಅಂತಾನೆ ಅನ್ಕೊಬೋದು ಇವಾಗ. ಸೊ ನಮ್ಮ ಪ್ರಕಾರ ಬಿಗ್ ಬಾಸ್ ಅಂದ್ರೆ ಏನು, ಯಾಕೆ ಅಂತ ಹೇಳ್ತೀನಿ. Because ಇವನು ಹೇಳ್ದಾಗೆ ಕೆಲವು ವರ್ಷಗಳ ಹಿಂದೆ ನಾವು ಬಿಗ್ ಬಾಸ್ ನೋಡಿದಾಗ ಇವ್ನು ಏನ್ ಗುರು, ಇವನು ಯಾವುದೋ ಕೆಲಸ ಇಲ್ದಿರೋ ಶೋ ನೋಡ್ತಾ ಇದ್ದಾನೆ. ನಾನೇ ಹೇಳ್ತೀನಿ, ನಾನು ಆ್ಯಕ್ಚುಲಿ ನಾನೇ ಹೇಳ್ತಿದ್ದೆ, ಯಾರೋ ನನಗೆ ಹೇಳಿದ್ರೆ ಬಿಗ್ ಬಾಸ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದ್ರೆ ಸಾಕು ತುಂಬಾ ಜನ ಇರಿಟೇಟ್ ಆಗ್ಬಿಡ್ತಾರೆ, ಇನ್ಕ್ಲೂಡಿಂಗ್ ಅಸ್, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ಇವಾಗ ನೀನ್ ಬಿಗ್ ಬಾಸ್ ಅಂತಂದ್ರೆ ನೀನೇ ಅನಿಸ್ತಿತ್ತು ಅವಾಗ ಹೋಗಕ್ಕೆ.
ನನಗೂ ಒಂಥರ ಏನು ಅವ್ನಿಗೇನು ಮಾಡಕ್ಕೆ ಕೆಲಸ ಇಲ್ವಾ, ಈಗ ಹೆಂಗ್ ಜನ ನಮಗೆ ಕೆಲವು ಕಮೆಂಟ್ಗಳು ನೋಡ್ತಾ ಇದೀನಿ ಇತ್ತೀಚೆಗೆ. ಸೊ ನಮಗೆ ಏನು ಅದು ಟಾಪಿಕ್ ಬಿಟ್ಟು ಬೇರೆ ಮಾತಾಡಕ್ ಗೊತ್ತಿಲ್ವಾ ನಿಮ್ಗೆ, ಬೇರೆ ಟಾಪಿಕ್ಕೇ ಇಲ್ವಾ ಅಂತೆಲ್ಲ ಹೇಳಿ ಕಮೆಂಟ್ ಆಗ್ತಾ ಇದ್ದಾರೆ.
ಸೊ ಗೈಸ್, ಇದಕ್ಕೆ ಆಗ ಅನ್ನಿಸ್ತಿತ್ತು.
ಬಟ್ ಅವಾಗ ನಮ್ಗೆ ಹಂಗ ಅನಿಸ್ತಿತ್ತು.
ಸೊ ಬಿಗ್ ಬಾಸ್ ಇನ್ನೊಂದು ಹೇಳ್ತೀನಿ, ಏನಕ್ಕಪ್ಪ ಅಂದ್ರೆ ಸ್ಟಾರ್ಟಿಂಗ್ ಅದು ಸುವರ್ಣದಲ್ಲಿ ಶುರುವಾಯಿತು ಅಂತ ಅನ್ಕೊಂತೀನಿ.
ಹೌದು, ಸುವರ್ಣದಲ್ಲಿ
ಸುವರ್ಣ ಚಾನಲ್ ಶುರುವಾದಾಗ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ, ಅಷ್ಟು ದೊಡ್ಡ ಸೂಪರ್ ಸ್ಟಾರ್ kiccha Sudeep ಏನಪ್ಪ ಬಂತು ಹೋಗಿ ಹೋಗಿ ಟಿವಿ ಶೋ ಮಾಡ್ಕೊಂಡು ಕೂತಿದಾರಲ್ಲ ಅಂತ ಅನ್ನಿಸ್ತು. ಅಲ್ಲಿಗೂ ನಾನೇನು ನೋಡಕ್ ಹೋಗಿಲ್ಲ. ಆಫ್ಟರ್ that ಅದು ಮತ್ತೆ ಕಲರ್ಸ್ಗೆ ಶಿಫ್ಟ್ ಆಯ್ತು. ಕಲರ್ಸ್ ಅಂತಂದ್ರೆ ETVನೇ ಇತ್ತು ಅಂತ ಅನ್ಕೊಂತೀನಲ್ಲ, ಕಲರ್ಸ್ ಆಯ್ತು ಅದು.
ಕಲರ್ಸ್ ETV ಇತ್ತು, ಆಮೇಲೆ ಕಲರ್ಸ್ ಆಯ್ತು ಅದು. ಹೌದು,
ಸೊ ಕಲರ್ಸ್ ಅದು ಶುರುವಾದಾಗ ನೆಕ್ಸ್ಟ್ ನಾನು ಜಾಸ್ತಿ ಬಿಗ್ ಬಾಸ್ ನೋಡಿದ ಅಡಿಕ್ಟೆಡ್ ಆಗಿದ್ದು ಯಾವಾಗಪ್ಪ ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ಲಾರ್ಡ್ ಪ್ರಥಮ್ ಅಂತ ಇವಾಗ ಫೇಮಸ್ ಆಗಿದ್ದು, ಅವಾಗ ಪ್ರಥಮ್ ಅಂತ ಫೇಮಸ್ ಆಗಿದ್ದು, ಒಳ್ಳೆ ಹುಡುಗ ಪ್ರಥಮ್ ಮತ್ತೆ ಹುಚ್ಚ ವೆಂಕಟ್ ಅವ್ರು ಇದ್ರು ಗೊತ್ತಾ.
ಪ್ರಥಮ್, ಒಳ್ಳೆ ಹುಡುಗ ಪ್ರಥಮ್. ಹೌದು,
ಸ್ಟಾರ್ಟಿಂಗ್ ಒಂದ್ ಎರಡು ಎಪಿಸೋಡ್ ನನಗೆ ಏನ್ ಅನಿಸ್ತು ಅಂದ್ರೆ, ಹೋಗ್ತಾ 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 ಯಾರು ಗುರು ಇವ್ರು ಈ ರೇಂಜಿಗೆಲ್ಲ ಜಗಳ ಆಡ್ತಾರೆ ಅಂತ. ಈ ಗಾಯ್ಸ್, ನೀವು ಆಕ್ಚುಲಿ ನೀವು ಲಾಸ್ಟ್ ಸೀಸನ್ ನೋಡಿದ್ರಲ್ಲ, ಏನೋ ಟಾಕ್ಸಿಕ್ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ, ವಿನಯ್ ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಬರ್ತಾ ಇತ್ತು.
ಇಲ್ಲ ಇಲ್ಲ, ಅದೆಲ್ಲ ಟಾಕ್ಸಿಕ್. ಆಕ್ಚುಲಿ ಅದೇ ಹೇಳ್ದಂಗೆ ಹುಚ್ಚ ವೆಂಕಟು ಮತ್ತೆ ಪ್ರಥಮ್ ಅವರು ಇದ್ರಲ್ಲ, ಅದು ಒಂಥರ ಟಾಕ್ಸಿಕ್ ಇದು.
ಆ ಪ್ರಥಮ್ ಅವರಿದ್ದಾಗ ಫುಲ್ ಜಗಳ ಗೈಸ್, ಏನೋ ಒಂಥರ ಮಜಾ ಬರ್ತಿತ್ತು, ಏನೋ ನೋಡ್ಬೇಕಾದ್ರೆ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು. ಸ್ಟಾರ್ಟಿಂಗ್ ಏನ್ ಗೊತ್ತಾ, ನಾನು ನೋಡ್ಬೇಕಾದ್ರೆ ಏನಕ್ಕೆ ಪರ್ಸನಲ್ ಆಗಿ ತಗೊಂತಾ ಇದಾರೆ ಜನಗಳು ಅಂತ ತುಂಬಾ ಜನ ನನ್ಗೆ ಅನಿಸ್ತಾ ಇತ್ತು. ಯಾಕೆ ಗುರು ಪರ್ಸನಲ್ ಆಗಿ ತಗೊಂತೀರಾ? ಇವಾಗ ನಾನು ಏನ್ ಗೊತ್ತಾ, ಫಾರ್ ಎಕ್ಸಾಂಪಲ್ ನಾನೇ ಕುತ್ಕೊಂಡು ಶೋ ನೋಡ್ತಾ ಇರ್ತೀನಿ ಇವಾಗ ಕುತ್ಕೊಂಡು. ಈಗ ಲಾಸ್ಟ್ ಟೈಮು ಸಂಗೀತದವ್ರು ಏನೋ ತಪ್ಪಿತ್ತು, ಸೊ ಅವ್ರಿಗೆ ವಿನಯ್ ಅವ್ರು ಏನೋ ಹೇಳಕ್ ಟಕ್ಕರ್ ಕೊಡಕ್ ಹೋದಾಗ ನಂಗೆ, ಯಾಕಂದ್ರೆ ವಿನಯ್ ಅಂದ್ರೆ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ವಿನಯ್ ಅಂದ್ರೆ ನಂಗೆ ಅವಾಗಿಂದನೂ ಅಷ್ಟೇ, ನಾನು ನೋಡ್ತಾ ಇರ್ಬೇಕಾದ್ರೆ ನನಗೆ ಏನೋ ಒಂಥರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗ್ಬಿಡ್ತು.
ಹೌದು,
ನೆಗೆಟಿವ್ ವಿಲನ್ ರೋಲ್ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಹೀರೋ ಕಮ್ ವಿಲನ್ ರೋಲ್ ಅಲ್ಲಿ ಅವ್ರು ಕಾಣಿಸ್ಕೊಂಡ್ರು. ಸೊ ಸಂಗೀತ ಶೃಂಗೇರಿ ಅವ್ರು ಏನಪ್ಪಾ ಅಂದ್ರೆ ಸೈಲೆಂಟ್ ಆಗಿ ಒಂಥರ ಫ್ರೆಂಡ್ಶಿಪ್ ನ ಯುಟಿಲೈಸ್ ಮಾಡ್ಕೊಂಡು ಬರೋ ತರ ಮಾಡ್ತಿದ್ರು. ಅವಾಗ ಅವರು ಸಂಗೀತ ಅವ್ರು ಏನ್ ಹೇಳಿದ್ರು ಸಾಕು, ನನಗೆ ಒಂಥರ ಟ್ರಿಗರ್ ಆಗ ನಾನೇ ಟ್ರಿಗರ್ ಆಗ್ತಿದ್ದೆ, ಏಯ್ ಏನೋ ಇವ್ರಿಗೆಲ್ಲ ಮಾಡೋ ಕೆಲಸ ಇಲ್ವೇನೋ, ಯಾಕೋ ಹಂಗ್ ಮಾತಾಡ್ಬೇಕು ಅಂತ ನಾನು ಇವ್ನಿಗೆ ಹೇಳ್ತಿದ್ದೆ, ಇವನ್ ಜೊತೆ ಜಗಳ ಆಡ್ತಿದ್ದೆ. ಆಕ್ಚುಲಿ
ಅಲ್ಲಿ ಜಗಳ ಆಡೋದಲ್ಲ, ಇಲ್ಲಿ ನಾವೇ ಒಂಥರ ಕಾನ್ವರ್ಸೇಷನ್ ಮಾಡ್ಕೊಂತಿದ್ವಿ
ನಾವೇ ಇವರು ಜಗಳ ಆಡ್ತಿದ್ವಿ, ನಾವೇ ಇವರು ಜಗಳ ಆಡ್ತಿರ್ತೀವಿ, ಇವ್ರಿಗೆ ಯಾಕೋ ಬಂದಿರೋದು ಹಿಂಗೆಲ್ಲ ಮಾತಾಡ್ತಾರೆ. ಆಮೇಲೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ, ನಾನು ವಿನಯ್ ಅನ್ನೋದು ನಾನು ಅಪೋಸ್ ಮಾಡಕ್ಕೆ ಆಗ್ತಾನೆ ಇಲ್ಲ.
ಕೆಲವೊಂದು ಟಾಸ್ಕ್ಗಳಲ್ಲಿ.
ಯಾಕಂತಂದ್ರೆ
ಯಾಕಂತಂದ್ರೆ ಅವ್ರು ಗೆಲ್ಬೇಕು ಅನ್ನೋ ಕಾರಣಕ್ಕೋಸ್ಕರ ವಿನಯ್ ಅವರು ಹೋಗ್ಬಿಟ್ಟು ಲೈಕ್ ತಂಟೆ ತಕರಾರುಗಳು ಮಾಡ್ತಿದ್ರು.
ಪ್ರತಾಪ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸಡನ್ ಆಗಿ ನನಗೆ ಏನ್ ಅನ್ಸುತ್ತೆ ಅಂದ್ರೆ ಅದು ತಪ್ಪು ಅಂತ ನನಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇತ್ತು. ಬಟ್ ನಾನ್ ಸಪೋರ್ಟ್ ಮಾಡ್ತಿದ್ದೆ ಯಾರಿಗೆ, ವಿನಯ್ ನಾನು ಸಪೋರ್ಟ್ ಮಾಡ್ತಾ ಇದ್ದೆ, ನನಗೆ ಬಿಟ್ಕೊಳಕ್ಕೆ ಮನ್ಸಿಲ್ಲ ಗುರು, ಅಷ್ಟು ಅಡಿಕ್ಷನ್ ಆಗ್ಬಿಡ್ತೀವಿ ನಾವು ಬಿಗ್ ಬಾಸ್ ಬಗ್ಗೆ. ಅದ್ ಏನ್ ಸೈಕಾಲಜಿ ಇಟ್ಟಿದ್ದಾರೆ ಅಂತ
ಇಲ್ಲ, ಏನ್ ಗೊತ್ತಾ ಗೈಸ್, ನಾವು ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ನಮ್ಮಮ್ಮ ಈ ಸುದೀಪ್ ಸರ್ ಬರ್ತಿದ್ರಲ್ಲ ವೀಕೆಂಡ್ ಅಲ್ಲಿ, ಅವಾಗ ಕುತ್ಕೊಂಡು ನೋಡ್ತಾ ಇದ್ರು.
ಅದು ಈ
ಸೊ ನಾವು ಹಂಗೆ ಹೋಗ್ತಾ ಬರ್ತಾ ಸುಮ್ನೆ ಹಂಗೆ ಕಣ್ಣಾಕ್ತಿದ್ವಿ, ಏನಮ್ಮ ಅದ್ ನೋಡ್ತಾ ಇದೀಯಾ ಅಂತ ಅಂತಿದ್ವಿ. ಅದಾದ್ಮೇಲೆ ಯಾವಾಗ ಹುಚ್ಚ ವೆಂಕಟ್ ಅವರು ಮತ್ತೆ ಲಾರ್ಡ್ ಪ್ರಥಮ್ ಅವ್ರ ಸೀಸನ್ ಬಂತಲ್ಲ, ಅವಾಗ ನಾನು ಕುತ್ಕೊಂಡೆ. kicchasudeep ಸರ್ದು ವೀಕೆಂಡ್ ಬರ್ತಿದ್ರ, ಅದು ಎರಡು ಇದಕ್ಕೆ ಮಾತ್ರ ಕುತ್ಕೊಂತಿದ್ದೆ. ಸೊ ಏನ್ ಅದು ಒಂಥರ ಸಖತ್ತು ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತಿತ್ತು. ಮತ್ತೆ ಅವ್ರು ಮಾತಾಡೋ ವೇ ಆಗಿರ್ಬೋದು, ಲೈಕ್ kicchasudeep ಸರ್ನ ನೋಡೋದಕ್ಕೆ ಮೊದ್ಲೇನೆ ಒಂಥರ ನಮ್ಗೆ ಖುಷಿ ಆಗುತ್ತೆ. ಅದ್ರಲ್ಲೂ ಅವರು ಆಂಕರಿಂಗ್ ಮಾಡ್ತಾ ಇದಾರೆ ಅಂತಂದ್ರೆ ಇನ್ನ ಒಂಥರ ಸಖತ್ತಾಗಿರುತ್ತೆ.
ಆಂಕರಿಂಗ್ ಅಂದ್ರೆ ಏನ್ ಗೊತ್ತಾಗೈತೆ, ಆಕ್ಚುಲಿ ಸುದೀಪ್ ಸರ್ನ ಮಾತಾಡೋದು ನೋಡೋದಕ್ಕೆ ಚಂದ ಆಗೋದು, ಒಂಥರ ಕ್ಲಾಸಿ ಮ್ಯಾನ್ ಅಂತ ಹೇಳ್ಬೋದು.
ಹೌದು, the way of ಟಾಕಿಂಗ್ ಇದೆಯಲ್ಲ, ಅದು ಮಾತ್ರ ಒಂಥರ ಸೂಪರ್ ಇರುತ್ತೆ.
ಮಾತಾಡೋ ವೇ ಇದೆ, ಸೂಪರ್ ಅದು. ಅದಲ್ದೇನೆ ಎಕ್ಸ್ಪೆಷಲಿ ಏನಾಗುತ್ತೆ ಗೊತ್ತಾ, ನಿಮ್ಗೆ ಗೊತ್ತಿದೆ, ಪ್ರತಿ ವೀಕೆಂಡ್ ಅಲ್ಲಿ ಯಾರಾದ್ರೂ ಒಂದು ಗೆಸ್ಟ್ಗಳನ್ನ ಕರೆಸ್ತಿದ್ರು, ಗೆಸ್ಟ್ಗಳ ಜೊತೆ ಇಂಟ್ರಾಕ್ಷನ್ ಮಾಡ್ತಿದ್ರು. ಆ ಕಾಮಿಡಿ, ಆ ಫನ್ ಮೂಮೆಂಟ್ಸ್ ನೋಡಕ್ ಮಾತ್ರ ನಾವು ಸ್ಯಾಟರ್ಡೆ ಸಂಡೇ ಹೇಳ್ದಾಗೆ ಕುತ್ಕೊಂತಿದ್ವಿ ಅಷ್ಟೇ. ಬಟ್ ನಮ್ಗೆ ಬಿಗ್ ಬಾಸ್ ಮೇಲೆ ಯಾವುದೂ ಇಂಟ್ರೆಸ್ಟ್ ಇಲ್ಲ. ಅದೇನೋ ಪ್ರೋಮೋಗಳು ಬಂದ್ರು, ಎಂತ ಜಗಳ ಆಡಿದ್ರು ಕೂಡ ನಾವು ಜಗಳ ಆಡ್ತಾರಪ್ಪ ಇವ್ರು, ಏನ್ ಕಿತ್ತೋದವ್ರನ್ನ ಏನ್ ನೋಡೋದು ಅಂತ ಪಾಸ್ ಮಾಡ್ತಿದ್ವಿ.
ನಮಗೆ ಅದೇನೆ ಈಗ 2000 ಹುಚ್ಚ ವೆಂಕಟ್ ಅವ್ರು ಬಂದಿದ್ದು ಯಾವ ಇಯರ್ ಅಲ್ಲಿ, ಲೈಕ್
ಮೇ ಬಿ ನನ್ನ ಪ್ರಕಾರ ಅವ್ರದ್ದು ಇದು 4 ಅಂತಂದ್ರೆ 6 ಇಲ್ಲ 7.
6 or 7 ಅಂತ ಅನ್ಸುತ್ತೆ. ಗೈಸ್, ನೀವು ಯಾವ ಇಯರ್ ಇಂದ ನೋಡ್ತಾ ಇದ್ದೀರಾ ಬಿಗ್ ಬಾಸ್ ನ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ನನ್ಗೆ ಅದೇ ಅನಿಸಿತ್ತು, ಏನಕ್ಕೆ ನೋಡ್ತಾರೆ ಗುರು, ಏನಕ್ಕೆ ಅಂತ. ಬಟ್ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಒಬ್ಬ ಯಾರಾದ್ರೂ ಒಬ್ಬ ಬಿಗ್ ಬಾಸ್ ಹೇಟರ್ ತಗೊಳ್ಳಿ, ಬಟ್ ಒಂದು ದಿನ ಒಂದು ಎಪಿಸೋಡ್ ನ ನೋಡ್ತೀರಾ, ಬಟ್ ಒಂದ್ ಸೀಸನ್ ಕಂಟಿನ್ಯೂಸ್ ಆಗಿ ನೋಡಕ್ ಟ್ರೈ ಮಾಡಿ. ಅವಾಗ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಸೀಸನ್ ಯಾವಾಗ ಬರುತ್ತೆ ಗುರು ಅಂತ ಅನ್ಸ್ಬಿಡುತ್ತೆ.
ಹೌದು, ಲಿಟ್ರಲಿ ವೆಯ್ಟ್ ಮಾಡ್ತಾ ಇರ್ತೀರಾ.
ವೇಟ್ ಮಾಡ್ತೀರಾ.
ಯಾಕಂತಂದ್ರೆ ನಾವು ಅದೇ ತರ ಬಿಗ್ ಬಾಸ್ ಹೇಟರ್ಸ್ ಆಗಿದ್ವಿ. ಬಟ್ ಇವಾಗ ಏನಂತಂದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ರೆಡಿ 1.5 ವರ್ಷ ಆಗಿ ಬರ್ತಾ ಇದೆ.
ಒನ್ ಇಯರ್ ಆಗ್ತದೆ.
ಸೊ ಲಾಸ್ಟ್ ಸೀಸನ್ ಇಂದ ನಾವು ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡಕ್ಕೆ ಮಾಡ್ತಾ ಇದೀವಿ ವಿಡಿಯೋಸ್ಗಳನ್ನ. ಅಂಡ್ ಈಗ ಅದು ಇಷ್ಟ ಆಗ್ಬಿಟ್ಟಿದೆ ನಮ್ಗೆ ಒಂಥರ.
ಸೊ ಆಕ್ಚುಲಿ ಗೈಸ್ ನನಗೊಂದು ತುಂಬಾ ಇಂಟ್ರೆಸ್ಟ್ ಅದು.
ಹೌದು,
ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮಗೆ ವಿಡಿಯೋಸ್ ಮಾಡೋದಕ್ಕಿಂತ ಬಿಗ್ ಬಾಸ್ ನೋಡೋದೇ ಒಂಥರ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಸೊ ಅದೇನೋ ಗೊತ್ತಿಲ್ಲ ನನಗೆ. IPL ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ RCB match ತಗೊಳ್ಳಿ ಗುರು, ನೀವು ಬೇರೆ ಮ್ಯಾಚ್ ನೀವು ನೋಡ್ತೀರೋ ನೋಡೋದು ನನಗೆ ಗೊತ್ತಿಲ್ಲ. ಬಟ್ ಈಗ ಇವನ್ ತಗೊಳ್ಳಿ, ಇವನ್ ಹೆಂಗೆ ಅಂತ ಹೇಳ್ತೀನಿ.
ಇಲ್ಲ
ಇವನು ಮುಂಬೈ ಚೆನ್ನೈ ಅದ್ ಬಂದ್ಬಿಟ್ರೆ ಈ ಕೋಲ್ಕತ್ತಾ ಹೈದರಾಬಾದ್ ಮ್ಯಾಚ್ ಬಂದ್ರೆ ನೋಡೋದೇ ಇಲ್ಲ ಇವನು, ಆಕ್ಚುಲಿ ನೋಡಲ್ಲ ಇವನು.
ಅವೆಲ್ಲ ಮ್ಯಾಚ್ ನೋಡಕ್ಕೆ ಹೋಗಲ್ಲ ಅವನು.
ಅದೇ RCB ಬಂತು ಅಂತಂದ್ರೆ ಬಾಲ್ 1 ಇಂದ ಎಂಡ್ ವರ್ಗು ಎಪಿಸೋಡ್ ವರ್ಗು ನೋಡ್ಕೊಂಡೆ ಮನೆಗೆ ಹೋಗಿ ಆಮೇಲೆ ಹೋಗಿ ಮಲ್ಕೊಂತಾನೆ. ಸೊ ಯಾಕಂದ್ರೆ ಅವ್ನಿಗೆ ಅದು ಇಂಟ್ರೆಸ್ಟ್. ಸೊ ಬಿಗ್ ಬಾಸ್ ಅದೇ ರೀತಿನೇ ಅಷ್ಟೇ. ಈಗ ಫುಲ್ ಇಂಟ್ರೆಸ್ಟ್ ಹೆಂಗ್ ಆಗ್ಬಿಡೈತೆ ಅಂದ್ರೆ ಆಡ್ ಬಂದು ಕೂಡ ನಾವು ಚೇಂಜ್ ಮಾಡಲ್ಲ ಚಾನಲ್, ಅಲ್ಲೇ ಕಾಯ್ತಾ ಇರ್ತೀವಿ. ಸೊ ಅದಲ್ಲದೆ ಇವಾಗ ಬೇರೆ 24 ಅವರ್ಸ್ ಕ್ಯಾಮ್ರಾ ಬೇರೆ ಕೊಟ್ಬಿಟ್ಟವ್ರೆ.
ಹೌದು,
ಬಟ್ 24 ಕ್ಯಾಮ್ರಾದಲ್ಲಿ ಏನ್ ನೆಗೆಟಿವಿಟಿ ಅಂತಂದ್ರೆ ಒಂದೇ ಒಂದು ಅವರು ಎಲ್ಲಾ ಮಾತಾಡೋದನ್ನ ಮ್ಯೂಟ್ ಮಾಡ್ಬಿಡ್ತಾರೆ.
ಇಲ್ಲ ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ ಅದನ್ನ ಲೈಕ್ ಸ್ಕ್ರಿಪ್ಟೆಡ್ ಅಂತ ಹೇಳ್ತಾರೆ. 24 ಗಂಟೆನ ಯಾರು ಸ್ಕ್ರಿಪ್ಟ್ ಮಾಡಕ್ ಆಗೋದಿಲ್ಲ ಗೈಸ್.
ಸೊ ಗೈಸ್, ನಾನು ಆಕ್ಚುಲಿ ಫಸ್ಟ್ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಬರೆದು ಕೊಡ್ತೀನಿ ನಾನು, 24 ಗಂಟೆ ಮಾಡಕ್ಕಾಗಲ್ಲ.
ಏನ್ ಗೊತ್ತಾ, ಸೊ ತುಂಬಾ ಜನ ಅನ್ಕೊಂತಾ ಇರ್ತೀರಲ್ವಾ, ಸೊ ಬಿಗ್ ಬಾಸ್ ಒಂದು ಸ್ಕ್ರಿಪ್ಟೆಡ್ ಶೋ ಅಂತ. ಹೌದು, ಸೊ ಆಕ್ಚುಲಿ ಸ್ಕ್ರಿಪ್ಟೆಡ್ ಮಾಡ್ತಾರೆ. ಏನ್ ಸ್ಕ್ರಿಪ್ಟ್ ಮಾಡ್ತಾರೆ ಅಂತಂದ್ರೆ ಆ ಗೇಮ್ ಆಡೋದನ್ನ ಅಲ್ವಾ, ಒಂದು ಟಾಸ್ಕ್ ಅಂತ ಕೊಡ್ತಾರೆ, ಅದು ಸ್ಕ್ರಿಪ್ಟೆಡ್ ಹೌದು.
ಕೆಲವೊಂದು ಮಾಡೋಂಥದ್ದು ಮಾಡ್ತಾರೆ. ಹೌದು,
ಬಟ್ ನೀವು ಮನೇಲಿ ಇರ್ತೀರಾ, ನಿಮ್ಮ ಎಕ್ಸಾಂಪಲ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್ ನೀವು ನಿಮ್ದೊಂದು ಫ್ಯಾಮಿಲಿ ಇರುತ್ತೆ, ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮನ ಜೊತೆ ನೀವು ಒಳಗಡೆ ಇರ್ತೀರಾ. ನೀವು ಹೋಗ್ಬಿಟ್ಟು ಅಪ್ಪ ಅಮ್ಮ ಅಣ್ಣ ಅಪ್ಪ ಲೈಕ್ ಅಕ್ಕನ ಜೊತೆ ಮಾತಾಡೋ ರೀತಿ ಹೆಂಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಮನ್ಸಿಂದ ಬರುತ್ತೆ ನಿಮ್ಗೆ. ನಾನು ಏನ್ ಮಾತಾಡ್ಬೇಕು, ಏನ್ ಬೈಬೇಕು, ಕೋಪ ಮಾಡ್ಕೊಬೇಕಾ ಬೇಡವಾ, ನೀವಾಗ ಹೇಳ್ತಾ ನಿಮ್ಮ ಮೇಲೆ ಕೋಪ ಮಾಡ್ಕೊಬೋದು.
because ಅದು ನೀವು ನೀವಾಗಿರ್ತೀರ. ಹೌದು
ಬಟ್ ಅದೇ ನಾನು ಹೋಗ್ಬಿಟ್ಟು ಎಲ್ಲೋ ಒಂದು ಆ ಒಂದು 30-40 ಕ್ಯಾಮ್ರಾ ಇರುತ್ತೆ ಒಂದು ಮನೆಯಲ್ಲಿ, ಅಲ್ಲಿ ಯಾರೋ ಒಬ್ಬ ಸ್ಟ್ರೇಂಜರ್, ನನಗೆ ಗೊತ್ತೇ ಇಲ್ಲ ಗುರು ಅವನು ಸ್ಟ್ರೇಂಜರ್ ಅಂದ್ರೆ ಒಬ್ಬ ಫ್ರೆಂಡ್ ಆಗಿ ಅಂತ ತಗೋಣ. ಫ್ರೆಂಡ್ ಅಂತಂದ್ರೆ ಮನೆಯೊಳಗಕ್ಕಾಗಲ್ಲ, ಒಬ್ಬ ಫ್ರೆಂಡ್ ಹತ್ರ ಓಕೆ ಸದರ ತಗೊಬೋದು, ಬಟ್ ಅದು ಅತಿ ಸದರ ತಗೊಳಕ್ಕಾಗಲ್ಲ.
ಹೌದು,
ಅದೇ ಹೆಂಗಿರ್ತೀರಾ
ಅದು 100 ದಿನಗಳ ಕಾಲ ಹೆಂಗೆ, ಒಂದಿನ ಏನೋ ನೀವು ನಾಟಕ ಮಾಡ್ಬೋದು, 2 ದಿನ ನಾಟಕ ಮಾಡ್ಬೋದು, ಅದು 100 ದಿನ ಇಟ್ಕೊಂಡು ಹೆಂಗ್ ಮಾಡಕ್ಕಾಗತ್ತೆ?
ಮಾತು ಹೆಂಗ್ ಆಡ್ತೀರಾ ಗೈಸ್? ಅದನ್ನೇ ಯೋಚನೆ ಮಾಡಿ, ಕಾಮನ್ ಸೆನ್ಸ್ ಆಗಿ. ಹೋಗ್ತೀರಾ, ಒಂದು ಕಡೆ ಕುತ್ಕೊಂತೀರಾ. ಸೊ ಕುತ್ಕೊಂಡಾಗ ಏನಾಗುತ್ತೆ, ಒಬ್ಬರ ಜೊತೆ ನಾವು ಪರ್ಸನಲ್ ಆಗಿ ಮಾತಾಡೋದಕ್ಕೂ ಲೈಕ್ ಪ್ರೊಫೆಷನಲ್ ಆಗಿ ಮಾತಾಡೋಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈಗ ನಾನು ಆಚೆ ಹೋಗಿ ಕೆಲಸ ಮಾಡೋದು ಪ್ರೊಫೆಷನಲ್, ಬಟ್ ನಾನು ಮನೇಲಿ ಮಾತಾಡೋದು ಪರ್ಸನಲ್. ನನ್ನ ಪರ್ಸನಲ್ ಥಿಂಗ್ಸ್ ನಾನು ನಮ್ಮ ಅಣ್ಣನ ಹತ್ರ ಶೇರ್ ಮಾಡ್ಕೊಬೋದು, ನಮ್ಮ ಅಮ್ಮನ ಹತ್ರ ಶೇರ್ ಮಾಡ್ಕೊಬೋದು, ನಮ್ಮ ತಂದೆ ಹತ್ರ ನಾನು ಶೇರ್ ಮಾಡ್ಕೊಬೋದು. ಅದೇ ನನ್ನ ಬಂದಿರೋ ಹತ್ರ ಎನಿಮೀಸ್ ತರಾನೇ ಇರ್ತಾರೆ.
ಬಟ್ ಅಲ್ಲಿ ಬಂದಿರೋರೆಲ್ಲ ಅವ್ರ ಎನಿಮೀಸ್ ತರನೇನೆ.
ಬಟ್ ಸಮ್ಹೌ ಅದಲ್ದೇನೆ ಹೋಲ್ ಕರ್ನಾಟಕ ನೋಡ್ತಾ ಇರುತ್ತೆ, ಮೀಡಿಯಾ ಫುಲ್, ಯಾಕಂದ್ರೆ ಕ್ಯಾಮ್ರಾ ಕವರ್ ಆಗಿರುತ್ತೆ.
ಹೌದು.
ಕೆಲವೊಂದು ಏನಾಗತ್ತಪ್ಪ ಅಂತಂದ್ರೆ ನಿಮ್ಗೆ ಅದು ಫೇಕ್ ಮಾಡಕ್ ಆಗಲ್ಲ ಗೈಸ್. ಕೆಲವೊಂದು ಅಳು ಇರುತ್ತೆ, ಕೆಲವೊಂದು ನಗು ಇರುತ್ತೆ. ಒಂದು ವೀಕ್ ಫೇಕ್ ಮಾಡ್ಬೋದು, ಎರಡನೇ ವೀಕ್ ಫೇಕ್ ಮಾಡ್ಬೋದು. ಬಟ್ ಟ್ರಸ್ಟ್ ಮೀ ಗೈಸ್, ನಮ್ಮ ಮೈಂಡು ನಾವು ಅಷ್ಟು ಬಿಲ್ಡ್ ಕಂಟ್ರೋಲ್ ಮಾಡಿರಲ್ಲ ನಾವು. ಅದೇ ಸೇದ್ಗಳಾಗಿರ್ಬೇಕಾದ್ರೆ 90% ಕಂಟ್ರೋಲ್ ಏನೋ ಯೋಗ ಯೋಗ ಗೀಗ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಬೇಕಷ್ಟೇ ನಾವು ಆ ಥರ.
ಸಿ ಗೈಸ್, ಆಕ್ಚುಲಿ ಏನಾಗುತ್ತೆ ಅಂದ್ರೆ,
ಬಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಫೇಕ್ ಅಂತೂ ನಡೆಯಕ್ಕೆ ಚಾನ್ಸೇ ಇಲ್ಲ ಗೈಸ್. ಸೊ ನನಗೆ ಇದು ನನ್ನ ಪ್ರಕಾರ ನೋಡಿರೋದು, ನಾನೇ ಒಂದು ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಿದೆ. ಬೈಯಕ್ಕೆ ನಾನು ಫಸ್ಟ್ ಬೈಕೊಂತಿದ್ದೆ ಬಿಗ್ ಬಾಸ್ನ. ಬಟ್ ನಾನು ನೋಡಕ್ ಸ್ಟಾರ್ಟ್ ಮಾಡಿದಾಗಿಂದ ಕುತ್ಕೊಂಡು ಯೋಚನೆ ಮಾಡಿದೆ, ಬಿಗ್ ಬಾಸ್ ಅನ್ನೋದು ಏನಕ್ಕೆ ಫೇಕ್ ಶೋ ಆಗ್ತಾ ಇಲ್ಲ, ಯಾಕೆ ಇನ್ನೂ ಇಷ್ಟು ಹೈಯೆಸ್ಟ್ TRP ಅಲ್ಲಿ ಇದೆ? ಈಗ ನಾರ್ಮಲ್ ಶೋಗಳು ತಗೊಳ್ಳಿ, ನೀನು ನಾರ್ಮಲ್ ಯಾವ್ದಾದ್ರು ಬರ್ತಾ ಇರ್ತಾ, ಈಗ ಅಷ್ಟು TRP ನೀವು ನೋಡಿ. ಫಾರ್ ಎಕ್ಸಾಂಪಲ್, ನಾನು ಸುಮ್ಮನೆ ಶೋ ಬೇರೆ ಶೋ ಬಗ್ಗೆ ಡಿಗ್ರೇಡ್ ಮಾಡ್ತಾ ಇಲ್ಲ. ಕಲರ್ಸ್ ಕನ್ನಡದಲ್ಲೇ ಸ್ಯಾಟರ್ಡೆ ಸಂಡೇ ಯಾವ ಶೋ ಅಂತ ನಾನು ಹೇಳಲ್ಲ, ಆ ಶೋ ಬರುತ್ತೆ.
ಓಕೆ,
ಅದನ್ನ ನೀವು ಎಷ್ಟು ಜನ ನೋಡ್ತೀರಾ? ಆನೆಸ್ಟ್ ಆಗಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಎಲ್ಲ ಬರೀ ಡಬಲ್ ಮೀನಿಂಗ್ ಎಲ್ಲ ಇರುತ್ತೆ ಅದರಲ್ಲಿ.
ಡಬಲ್ ಮೀನಿಂಗ್ ಇರುತ್ತೆ, ಅದಂತೂ ವರ್ಸ್ಟ್ ಬಿಡಿ, ಅದ್ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಬಟ್ ಸ್ಟಿಲ್ ಕೆಲವೊಬ್ರು ಪಾರ್ಟಿಸಿಪೇಟ್ ಇದ್ದಾಗ ನಾವು ನೋಡಕ್ ಹೋಗ್ತೀವಿ. ಬಟ್ ಕೆಲವೊಂದು ಏನಾಗುತ್ತೆ ಅಂತಂದ್ರೆ, ನೀವು 90% ಫಾಲೋ ಮಾಡ್ತೀರಾ, ನೀವು ಅದನ್ನ ಕ್ರಿಕೆಟ್ RCB ತರ ಫಾಲೋ ಮಾಡ್ತೀರಾ? ಮಾಡಲ್ಲ.
ಇಲ್ಲ, ಆಗಲ್ಲ.
ನಾನು ಮಾಡಲ್ಲ, ನೀವು ಮಾಡಲ್ಲ. ನಿಮ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೀವೇನೋ 100% ಮಾಡ್ತಾ ಇದ್ದೀರಾ, ಹಾನೆಸ್ಟ್ ಆಗಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಒಂದು ಲೆವೆಲ್ಗೆ ಏನಪ್ಪಾ ಅಂತಂದ್ರೆ ಒಂದು ಸೈಕಾಲಜಿಕಲಿ ಇಂಪ್ಯಾಕ್ಟ್ ಮಾಡುತ್ತೆ. ಬಟ್ ಸ್ವಲ್ಪ ನೋಡ್ಕೊಂಡು ಈ ಸತಿ ಯಾರು ಇರ್ತಾರೋ ಬಿಗ್ ಬಾಸ್ ಅನ್ನೋರು ಒಂದು ಶೋನ ಮಾಡ್ಬೇಕಾದ್ರೆ ಲಾಸ್ಟ್ ಟೈಮ್ ಅಷ್ಟು ನೆಗೆಟಿವಿಟಿ ಬೇಡ ಅಂತ ನನ್ನ ಪ್ರಕಾರ ಅನ್ಸುತ್ತೆ.
ಹೌದು, ಒಂದು ಪಾಸಿಟಿವ್ ಇರಲಿ. ಯಾಕಂದ್ರೆ ಬರೀ ಕಿತ್ತಾಟನೇ ಆಗಿ, ಲಾಸ್ಟ್ ಟೈಮ್ ಬರೀ ಕಿತ್ತಾಟನೇ ಆಗಿತ್ತು, ಮತ್ತೆ ಸ್ವಲ್ಪ ಜೈಲ್ಗೆಲ್ಲ ಹೋಗಿ ಬಂದು ಆ ಥರದ್ದೆಲ್ಲ ತುಂಬಾ.
ಕಿತ್ತಾಟ ಆಯ್ತು. ಲಾಸ್ಟ್ ಟೈಮ್ ಯಾರು ಮ್ಯೂಸಿಷಿಯನ್ ಯಾರು ಬಂದಿದ್ದೀರಾ?
ಇಲ್ಲ ಇಲ್ಲ, ಯಾರು ಬಂದಿಲ್ಲ.
ಯಾರು ಬಂದ? ಬಿಗ್ ಬಾಸ್ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಒಬ್ರು ಮ್ಯೂಸಿಕ್ ಚಂದನ್ ಶೆಟ್ಟಿ ತರ ಒಬ್ರು ಮ್ಯೂಸಿಷಿಯನ್ ನ ಕರ್ಸೋದು, ಆಮೇಲೆ ಕಾಮಿಡಿಯನ್ಸ್ ನ ಜಾಸ್ತಿ ಕರ್ಸ್ಬೇಕು. ಆಂಕರಿಂಗ್ ರೋಲ್ ಮಾಡ್ತಾ ಇರ್ತಾರೆ, ತುಂಬಾ ಕಾಮಿಡಿ ಫನ್ನಿ ಗಾಯ್ಸ್ ಇರ್ತಾರೆ ಗೊತ್ತಾ, ಅಂತವ್ರನ್ನ ಕರ್ಸ್ಬೇಕು.
ಹೌದು. ಸಿ ಗೈಸ್, ನನಗೆ ಯಾವ ಸೀಸನ್ ಇಷ್ಟ ಆಯ್ತು ಅಂತಂದ್ರೆ, ಈಗ ಕುರಿ ಪ್ರತಾಪ್ ಅವ್ರು ಬಂದಿರಲ್ಲ, ಆ ಸೀಸನ್ ಮಾತ್ರ ಮಸ್ತ್ ಆಗಿತ್ತು.
That is ultimate. ಹೌದು ಹೌದು, ನನಗೆ ಸುದೀಪ್ ಸರ್ ಮತ್ತೆ ಕುರಿ ಪ್ರತಾಪ್ ಅವರ ಜೋಡಿ ಸೂಪರ್ ಆಗಿತ್ತು.
ಏನು ಆಮೇಲೆ ಇದು ಬುಲೆಟ್ ಪ್ರಕಾಶ್ ಅವ್ರು ಬಂದಿದ್ರಲ್ಲ, ಅವರು ಅದು ಸೀಸನ್ ಸಖತ್ತಾಗಿತ್ತು.
ಅವರು ಚೆನ್ನಾಗಿತ್ತು, ಬಟ್ ಅವ್ರು ಜಾಸ್ತಿ ದಿನ ಉಳ್ಕೊಳಕ್ ಆಗಿಲ್ಲ because of health issue ಇಂದ. ನನಗೆ ಇನ್ನೂ ನೆನಪಿದೆ ಆಕ್ಚುಲಿ ಅವರು.
ಸಿ, ಆ ಥರ ಎಲ್ಲ ಬಂದಾಗ ಜನಗಳಿಗೆ ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಅಂಡ್ ನಾವು ಅದು ಕೂಡ ಬಯಸ್ತಾ ಇದೀವಿ.
ಸೊ ಗೈಸ್, ಒಟ್ನಲ್ಲಿ ಟೋಟಲಿ ಇವಾಗ ನನಗೊಂಥರ ಬಿಗ್ ಬಾಸ್ ಬಗ್ಗೆ ಇನ್ನೂ ಒಂದು ಎಪಿಸೋಡ್ ಮಾಡ್ಬೇಕು ಆಕ್ಚುಲಿ. ಏನಪ್ಪಾ ಅಂತಂದ್ರೆ, ಸೊ ಮೇನ್ ಏನ್ ಹೇಳಕ್ಕೆ ಅಂತಂದ್ರೆ, ಬಿಗ್ ಬಾಸ್ ಒಂದು ಫೇಕ್ ಶೋ ಅಲ್ಲ. ಸೊ ತುಂಬಾ ಜನ ಹೇಟರ್ಸ್ಗಳು ಇರ್ತಿರಲ್ಲ, ತುಂಬಾ ಜನ ನೆಗೆಟಿವ್ ಆಗಿ ಮಾತಾಡ್ತಿರಲ್ಲ.
ಸಿ ಗೈಸ್, ಹೇಟರ್ಸ್ ಏನ್ ಗೊತ್ತಾ, ನಾನು ಕೇಳ್ಕೊಳ್ಳೋದು, ಒಂದೆರಡು ಎಪಿಸೋಡ್ ನೋಡಿ. ಸೊ ಅದು ನೋಡಾದ್ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಈಗ ನಾವು ಅದೇ ತರ ಹೇಟ್ ಮಾಡ್ತಾ ಇದ್ವಿ, ಇವಾಗ ನಮಗೂ ಕೂಡ ಅದು ತುಂಬಾ ಇಂಟ್ರೆಸ್ಟ್ ಆಗಿದೆ.
ಹೌದು.
ಸೊ ಹಂಗಾಗಿ ನೋಡ್ತಾ ಇದೀವಿ. ಅದನ್ನ ಒಂದು ಮನೋರಂಜನೆಯಾಗಿ ತಗೊಳ್ಳಿ ಅಷ್ಟೇ. ಅವ್ರು ಜಗಳ ಆಡ್ತಾರೆ ಅಂದ್ಬಿಟ್ಟು ನೀವು ಮನೆಗಳಿಗೆ ಬಂದ್ಬಿಟ್ಟು ಅದ್ರ ವಿಚಾರವಾಗಿ ಜಗಳ ಆಡ್ಬೇಡಿ. ಹೆಲ್ದಿ ವೇಲಿ ಲೈಕ್ ಕಾನ್ವರ್ಸೇಷನ್ ನಡೀಲಿ ಮನೆಗಳಲ್ಲಿ. ಅಷ್ಟು ಬಿಟ್ರೆ ಬೇರೆ ಏನು ಇದು ಮಾಡ್ಕೊಳಕ್ ಹೋಗ್ಬೇಡಿ.
ಸೊ ಗೈಸ್, ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಿಮ್ಗೆ ಏನಾದ್ರು ಬಿಗ್ ಬಾಸ್ ಬಗ್ಗೆ ವಿಡಿಯೋಸ್ ಬೇಕು ಅಂತ ಅನ್ಸಿದ್ರೆ ನಾವು ಇದೇ ಸೀರೀಸ್ನ ಇನ್ನೂ ಕಂಟಿನ್ಯೂ ಮಾಡ್ತೀವಿ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆದಷ್ಟು ಲೈಕ್ ಕಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ, ನಿಮ್ಗೆ ಏನು ಅನ್ಸುತ್ತೆ, ಅದ್ರ ಬಗ್ಗೆ ಡೌಟ್ ಏನಿದೆ ಅದನ್ನ ಕಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. ನಾವು ಅದನ್ನ ಎಪಿಸೋಡ್ ಮಾಡಿ ನಾವೇ ಬಿಡ್ತೀವಿ ವಿಡಿಯೋಸ್ಗಳನ್ನ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.